ಇಂದು ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು ಶನಿವಾರ ಕಾಕನೂರು ಗ್ರಾಮದ ಸರಕಾರಿ ಕನ್ನಡ ಗಂಡು ಮಕ್ಕಳ ಪ್ರಾಥಮಿಕ ಶಾಲೆ ಜಿಎಚ್ಪಿಎಸ್ನಲ್ಲಿ ಶಿಕ್ಷಕರ ಪೋಷಕರ ಸಭೆ ಯಶಸ್ವಿಯಾಗಿ ನಡೆಯಿತು. ಭಾರತದ ಮೊದಲ ಶಿಕ್ಷಕಿ ಅಕ್ಷರಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯ ಅಂಗವಾಗಿ ಈ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಮಹತ್ವದ ಸಭೆಗೆ ಆಗಮಿಸಿದ ಎಲ್ಲ ಪೋಷಕರು, ಯುವಕರು, ಊರಿನ ಹಿರಿಯರು ಹಾಗೂ ಹಳೆ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಈ ಸಭೆಯಲ್ಲಿ ವಿದ್ಯಾರ್ಥಿಗಳ ಶಿಕ್ಷಣದ ಗುಣಮಟ್ಟ ಸುಧಾರಣೆ, ಶಿಕ್ಷಕರ ಮತ್ತು ಪೋಷಕರ ಪಾತ್ರದ ಮಹತ್ವ, ಶಾಲೆಯ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಕುರಿತು ಸಮಗ್ರವಾಗಿ ಚರ್ಚಿಸಲಾಯಿತು. ಪೋಷಕರು ತಮ್ಮ ಅಮೂಲ್ಯ ಸಲಹೆಗಳನ್ನು ನೀಡಿದ್ದು, ಶಿಕ್ಷಣದ ಗುಣಮಟ್ಟ ಹೆಚ್ಚಿಸುವ ನಿಟ್ಟಿನಲ್ಲಿ ಉತ್ತಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಅಂಗವಾಗಿ ಮಕ್ಕಳಿಗಾಗಿ ವಿಶೇಷ ಚಟುವಟಿಕೆಗಳನ್ನು ಏರ್ಪಡಿಸಲಾಗಿದ್ದು, ಪೋಷಕರಿಗಾಗಿ ಮನರಂಜನಾ ಆಟಗಳು ಹಾಗೂ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಯಿತು. ಇದರಿಂದ ಪೋಷಕರು ಮತ್ತು ಮಕ್ಕಳು ಒಟ್ಟಾಗಿ ಸಂತಸದ ಕ್ಷಣಗಳನ್ನು ಅನುಭವಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕರವೇ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಮುತ್ತುರಾಜ ಎಸ್ ಅರಗಿನಶೆಟ್ಟಿರವರು, ಸರಕಾರಿ ಶಾಲೆಗಳು ಉಳಿಯಬೇಕು ಹಾಗೂ ಬೆಳೆಯಬೇಕು. ಹಳ್ಳಿಗಳ ಸರಕಾರಿ ಶಾಲೆಗಳಲ್ಲಿ ಪ್ರಾಮಾಣಿಕ ವಾತಾವರಣ, ಸಂಸ್ಕೃತಿ, ಸೊಗಡು ಹಾಗೂ ಆತ್ಮೀಯತೆ ಇರುತ್ತದೆ. ಹಳ್ಳಿಗಳಲ್ಲಿ ಯಾವುದೇ ಸಭೆ ನಡೆದರೂ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದು ಸಂತಸದ ಸಂಗತಿ ಎಂದು ತಿಳಿಸಿದರು. ಈ ಸಭೆಯಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರು, ಎಲ್ಲಾ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು, ಪೋಷಕರು, ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರು ಮತ್ತು ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ಈ ಒಂದು ಸಭೆ ಯಶಸ್ವಿಯಾಗಲು ಕಾರಣಕರ್ತರಾದ ಎಲ್ಲಾ ಪೋಷಕರು, ಶಿಕ್ಷಕರು ಹಾಗೂ ಸಹಕರಿಸಿದ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು. Team, teachers and S D M C, Kakanur. ಧನ್ಯವಾದಗಳು.
ಹೆಣ್ಣು ಮಕ್ಕಳ ಮನೆಯಲ್ಲಿ ಕಲ್ತ್ರ ಪೂರ ದೇಶನ ಉದ್ಧಾರ ಆಗುತ್ತಂತ. ಅದಕ್ಕ ಪಾಲಕರಲ್ಲಿ ಒಂದು ಮನವಿ, ಮೊದಲ ಮಕ್ಕಳಿಗೆ ಫೋನು ಮತ್ತು ಟಿವಿ ಅವಾಯ್ಡ್ ಮಾಡ್ರಿ. ಮನೆಯಲ್ಲಿ ಕಂಪಲ್ಸರಿ ಫೋನ್ ಅವಾಯ್ಡ್ ಮಾಡ್ರಿ. ಫೋನಿಂದ ಇವತ್ತಿನ ಜಗತ್ತ ಹಾಳಾಗತೈತಿ. ರೀಲ್ಸ್ ನೋಡೋದ್ರ ಮುಖಾಂತರ ಮಕ್ಕಳ ಮನೆಗೆ ಹೋದ ಉಳಿಯಕ ಫಸ್ಟ್ ಫೋನ್ ಇಡ್ತಾರ. ಆ ಫೋನ್ ಅವಾಯ್ಡ್ ಮಾಡ್ರಿ. ಫೋನಿಂದ ಅವ್ರು ಏನ್ ಹೇಳ್ತಿರ್ತಾರ, ನಮ್ ಕ್ಲಾಸ್ ವರ್ಕ್ ಐತಿ, ಯೂಟ್ಯೂಬ್ ನೋಡ್ಬೇಕು, ಅದ್ ನೋಡ್ಬೇಕು ಅಂತ ಹೇಳ್ತಾರ. ಅದನ್ನ ಕಂಪಲ್ಸರಿ ಫೋನ್ ಅನ್ನ ಅವಾಯ್ಡ್ ಮಾಡಿ. ಈಗ ಮಕ್ಕಳ ಹೆಚ್ಚು ಹೊತ್ತು ಪಾಲಕರಲ್ಲಿ ಇರ್ತಾರ, ಟೀಚರ್ಸ್ ಕಡೆ ಇರ್ತಾರ, ಗುರುಗಳ ಕಡೆ ಇರ್ತಾರ? ಹೇಳ್ರಿ, ಮಕ್ಕಳ ಹೆಚ್ಚು ಹೊತ್ತು ಯಾರ ಕಡೆ ಇರ್ತಾರ? ತಪ್ಪು. ಟೀಚರ್ ಕಡೆ ಇರುವುದು ಮಕ್ಕಳ ತಪ್ಪು. ಶಾಲೆಯ ವರ್ಷ ಎಷ್ಟು ಇರ್ತೈತಿ? ಹತ್ತರಿಂದ ಬಹಳ ಅಂದ್ರೆ ನಾಲ್ಕು ಐದು ಗಂಟೆ ಮಟ್ಟ ಟೈಮಿಂಗ್. ಎಷ್ಟು ತಾಸಾತ? ದಿನದ ಇಪ್ಪತ್ನಾಲ್ಕು ತಾಸಿನೊಳಗ ಮಕ್ಕಳು ಯಾರ ಕಡೆ ಹೆಚ್ಚಿರ್ತಾರ? ಪಾಲಕರಲ್ಲಿ. ಪಾಲಕರ ಹೆಚ್ಚು ಜವಾಬ್ದಾರಿ ಏನ?
ಮಕ್ಕಳ ಬಗ್ಗೆ ಕಾಳಜಿ ವಹಿಸುವುದು. ಮೊದಲ ಬೆಳಗಿನ ಜಾವ ಯಾರು ಐದರಿಂದ ಆರು ಗಂಟೆ, ಆರರಿಂದ ಏಳು ಗಂಟೆಕ ಅದ್ರ ಒಳಗಾಗಿ ಯಾರು ಹೇಳ್ತಾರ ಅವ್ರ ಮಕ್ಕಳ ಬಹಳ ಶಾರ್ಪ್ ಇರ್ತಾರ, ಅವರಿಗೆ ಓದುವಂತ ಗುಣಮಟ್ಟ ಹೆಚ್ಚಿರ್ತೈತಿ. ನೀವು ಪಾಲಕರ ಎಷ್ಟು ಮಕ್ಕಳನ್ನ ಜೇ ಬೇಗನ ಎಬ್ಬಿಸ್ತೀರಿ ಅಷ್ಟು ಅವರ ಮುಂದಿನ ಶಿಕ್ಷಣಕ್ಕೂ ಅನುಕೂಲ ಆಗತ್ತ.
ಮತ್ತೆ ಮತ್ತೆ
ನೀವು ಡೈಲಿ ಏನ್ ಮಾಡ್ಬೇಕ, ಮುಂಜಾನೆ ಆರು ಗಂಟೆಗ ಓದುದನ್ನ ಒಂದು ಫೋಟೋ ತೆಗೆದ ಹೆಡ್ ಮಾಸ್ಟರ್ಗೆ ಹಾಕ್ಬೇಕ. ಟೀಚರ ನೀವು ಡೈಲಿ ಅವ್ರದ್ದು ಯಾರು ಸ್ಟಡಿ ಮಾಡ್ತಾರ ಮನ್ಯಾಗ ಅವ್ರದ್ದೊಂದು ಫೋಟೋ ತರ್ಸ್ಕೋರಿ. ಮುಂಜಾನೆ ಬೆಳಗಿನ ಜಾವ ಆರು ಗಂಟೆಕ ಯಾರು ಅಭ್ಯಾಸ ಮಾಡ್ತಿರ್ತಾರ ಅವ್ರದ್ದೊಂದು ಫೋಟೋ ನೀವು ಪಾಲಕರು ಕೂಡ ಟೀಚರ್ ಕಳಿಸ್ಬೇಕ, ನನ್ನ ಮಕ್ಕಳ ಇವತ್ತು ಓದಾಕತ್ತಾನ ಅಂತೇಳಿ. ಮತ್ತ ಸ್ಕೂಲಿಂದ ಬಂದ ತಕ್ಷಣ ಅವರು ಬ್ಯಾಗ್ ಇಟ್ಟ ತಕ್ಷಣ ಆಟ ಆಡಕ್ ಹೋಗ್ತಾರ, ರೋಡಿಗೆ ಹೋಗ್ತಾರ, ಅದನ್ನ ಅವಾಯ್ಡ್ ಮಾಡ್ಬೇಕು. ಕಂಪಲ್ಸರಿ ಅವ್ರಿಗೆ ಹೋಮ್ವರ್ಕ್ ಏನೈತಿ ಅಂತ. ಈ ಪಾಲಕರ ಮೊದಲೇನಪ್ಪಾ ತಾಯಿ ತಾಯಿ ಜೊತೆಯಾಗಿ ಹೆಚ್ಚು ಹೆದರುದು ಯಾರಿಗೆ? ತಂದೆಗಳಿಗೆ. ಅದಕ್ಕ ತಂದೆಗಳು ಕೂಡ ಬಂದ್ ಉಳಕ ಇವತ್ತೇನ್ ಹೇಳ್ಯಾರಪ್ಪ ಸಾಲ್ಯಾಗ, ಏನ್ ಕೊಟ್ಟಾರ ವರ್ಕ್, ನೀವು ಅವ್ರಿಗೆ ಹೇಳುದು ಬೇಡ, ಅಟ್ಲೀಸ್ಟ್ ನಿಮಗೆ ಕೇಳಿದ್ರೆ ಹೆದರ್ತಾರ ಮಕ್ಕಳು.
ಒಟ್ಟು ತಂದು ನನಗೆ ಹೇಳತ್ತೇನೆ ನಂದ ಇದು ಒಟ್ಟು ಕೇಸ್.
ಅದನ್ನ ಕೇಳುವಂತ ಪದ್ಧತಿಯನ್ನ ನೀವು ಇಟ್ಕೊಳ್ರಿ. ಅವ್ರು ಒಂದ್ಸಲ ಕೇಳಿದ್ರೆ ಅಂದ್ರೆ ಇನ್ ನಾಳೆ ನಮ್ಮ ಅಪ್ಪ ಕೇಳ್ತಾನ ಅನ್ನೋದಂತ ಅವ್ರಿಗೊಂದು ಭಯ ಇರ್ತೈತಿ. ಅದಕ್ಕೆ ಅದನ್ನ ಕೇಳ್ಕೊಂತ ನೀವು ಅವ್ರ ಕಡೆ ಚೆಕ್ ಮಾಡ್ರಿ. ನಿಮ್ ಶಿಕ್ಷಣ ಇದ್ರ ಚೆಕ್ ಮಾಡ್ರಿ, ಹೋಮ್ವರ್ಕ್ ನೋಡ್ಕೊರಿ, ಏನ್ ಕೊಟ್ಟಾರ ಅದನ್ನ ಕೇಳ್ರಿ, ಎಷ್ಟಾಗ ಎಷ್ಟ ಸಾಧ್ಯ ಆಗತ್ತ ನೀವು ಅವ್ರಿಗೆ ಹೇಳ್ರಿ. ಇಲ್ಲ ಅಂದ್ರೆ ಟೀಚರ್ ಫೋನ್ ಮುಖಾಂತರನು ಕೇಳ್ಕೊರಿ ಏನೇ ಇದ್ರು. ಮೊದಲ ಮನೆಗೆ ಮಕ್ಕಳಿಗೇನ ಸಂಸ್ಕಾರ ಕಲಿಸ್ಬೇಕಂತ ಮೇನ್ ಇರುದು ಸಂಸ್ಕಾರದಿಂದ ತಾನ ಸಾಲೆ ಇಂಪ್ರೂವ್ ಆಕೋತ ಹೋಕತಿ. ಒಂದ್ ಎಕ್ಸಾಂಪಲ್ ಏನಪ್ಪಾ ಅಂದ್ರ, ಇವತ್ತ ಅಂಗನವಾಡಿಯಿಂದ ಹಿಡಿದ ರಾಷ್ಟ್ರಪತಿ ಪುರಸ್ಕೃತ ಆಗುವವರೆಗೂ ಕನ್ನಡ ಶಾಲೆಯಲ್ಲಿ ಕಲ್ತಾನ. ಅದು ಮೊದಲ ಜಂಟಿಯಾಗಿರುವಂತ ಬಿಜಾಪುರ ಜಿಲ್ಲೆಯ ಹುಡುಗ.
ಹ್ಞೂ
ಇವತ್ತು ನಮ್ಮ ಜಿಲ್ಲೆ ಅವ ಡಿವೈಡ್ ಆಗಿದೆ. ಬಿಜಾಪುರ ಹುಡುಗ ಸಂಜಯ್ ಬಿರಾದಾರ್ ಅಂತೇಳಿ ತೆಲುಗು ಹುಡುಗ ಅಂಗನವಾಡಿಯಿಂದ ಹಿಡಿದ ಪದವಿ ಮತ್ತು ಶಾಸನೋತ್ತರ ಮತ್ತು ರಾಷ್ಟ್ರಪತಿ ಅವರಿಂದ ಪ್ರಶಸ್ತಿ ಪಡೆಯುವ ಮಟನು ಕನ್ನಡದಲ್ಲಿ ಅಭ್ಯಾಸ ಮಾಡೋಣ, ಕರ್ನಾಟಕ ಸರ್ಕಾರಿ ಶಾಲೆಯಲ್ಲೇ ಅಭ್ಯಾಸ ಮಾಡ್ಯಾನ. ಅವ್ರಿಗೊಂದು ಚಪ್ಪಾಳೆ ಬರ್ಲಿ. ನೀವು ರಾಷ್ಟ್ರಪತಿ ಪ್ರಶಸ್ತಿಯನ್ನು ಪಡ್ಕೊಳ್ಳೋ ಆಸೆ ಐತಿಲ್ಲ ಮಕ್ಕಳ?
ಹ್ಞೂ
ಇವತ್ತು ಈ ವೇದಿಕೆ ಒಳಗೆ ನೀವು ಪ್ರಶಸ್ತಿ ತಗೋಬೇಕ. ಆ ತಗೋಬೇಕಾದ್ರೆ ನೀವೇನ್ ಮಾಡ್ಬೇಕ? ಓದ್ಬೇಕ. ಈ ರೀತಿ ಡ್ರೆಸ್ ಇರಬಾರ್ದ, ಡಿಸಿಪ್ಲಿನ್ ಇರ್ಬೇಕ. ಹಿರಿಯರಿಗೆ ಏನ್ ಮಾಡ್ಬೇಕ? ಗೌರವ ಕೊಡ್ಬೇಕ. ಅಕ್ಕಪಕ್ಕ ಮನೆಯವರಿಗೆ ಗೌರವ ಕೊಡ್ಬೇಕು. ರೀಕಾರ ಅನ್ಬೇಕು. ಹೆಣ್ಣು ಮಕ್ಕಳಿಗೆ ಅಕ್ಕಾರ, ಗಂಡು ಮಕ್ಕಳಿಗೆ ಅಣ್ಣಾರ.
ಅಣ್ಣಾರ.
ಇದು ನೀವು ಕಲಿಬೇಕು ಕಂಪಲ್ಸರಿ. ಈ ಹಳ್ಳಿಯಿಂದ ಇಲ್ಲಿವರೆಗೆ ಎಲ್ಲಿ ಸಂಸ್ಕಾರ ಇರುವುದಿಲ್ಲ ಅಲ್ಲಿ ಶಾಲೆಗಳು ಉದ್ಧಾರ ಆಗುತ್ತಿಲ್ಲ. ಮೊದಲ ಸಂಸ್ಕಾರ. ಅಕ್ಕಪಕ್ಕದ ಮನೆಯವರು ಒಂದು ಏನ ಈ ಹಳ್ಳಿ ಒಳಗ ಮಾನವೀಯತೆ ಅನ್ನೋದು ಬಹಳ ಐತಿ. ಆದ್ರೆ ಇವತ್ತಿಂದಲೂ ಮಾನವತೆ ಮಾನವೀಯತೆ ಇಲ್ಲ. ಯಾರೋ ಬಾಜು ಮನೆಯಾರೋ ಒಂದ್ ಏನಾರ ತೊಂಬರಾಕ್ ಹೇಳಿದ್ರೆ ಈಗಿನ ಮಕ್ಕಳು ತರುದಿಲ್ಲ. ಮೊದಲು ನಾವು ಪಾಳೆ ಹಚ್ತಿದ್ವಿ, ಯಾರು ಏನ್ ಹೇಳ್ತಾರನ್ನ ಅವ್ರ ಹಿರಿಯರಿಗೆ ಏನಾರ ಒಂದ್ ತಂದು ಕೊಡ್ಬೇಕು, ಕೆಲಸ ಮಾಡ್ಬೇಕು. ಸಹಾಯ ಟೀಚರ್ ಹೇಳಿದ್ರ ಸಾಮಾಜಿಕ ಕಳಕಳಿ ಇಟ್ಕೋರಿ ಅಂತ ಹೇಳಿದ್ರ. ಸಾಮಾಜಿಕ ಕಳಕಳಿ ಅಂದ್ರೆ ಏನ?
ಸಾರ್.
ಸೇವೆ ಮಾಡುವುದು. ಬಾಜು ಮನೆಯವ್ರಿಗೆ ಏನ್ ಹೇಳಿದ್ರ? ತಂದು ಕೊಡೋದು. ತಂದು ಕೊಡ್ಬತ್ತೀನಿ ಏನ್ ಹೇಳ್ತಾರ ನಿಮ್ಮ ಅಪ್ಪ ಅಮ್ಮ? ಅವ್ರಿಗೂ ನಾ ಜಗಳ ಮಾಡೇ ಮಾಡೇವಿ, ಅವ್ರಿಗೆ ಏನು ತಂದು ಕೊಡಬೇಡ್ರಿ ಹೇಳ್ತಾರ ಇಲ್ಲ? ಅದನ್ನ ನೀವು ಮಕ್ಳು ಅಳವಡಿಸ್ಕೋಬಾರ್ದು. ಯಾರು ಏನೇ ಹೇಳಿದ್ರಿ ನೀವು ಮಕ್ಕಳದ ಮಕ್ಕಳ ಗುಣ ಅಂದ್ರೆ ಏನ? ದೇವ್ರ ಗುಣ ಅಂತ. ಹಂಗಾಗಿ ಪ್ರತಿಯೊಂದು ಹಂತದಲ್ಲಿ ನೀವು ಸುಧಾರಿಸ್ಕೊಂತ ಹೋಗ್ಬೇಕು. ಪಾಲಕರು ಒಮ್ಮೊಮ್ಮೆ ಹೇಳ್ತಿರ್ತಾರ, ಹೊಲಕ್ಕೆ ಹೋಗ್ತಾರ, ನೀವು ಇಲ್ಲಿ ಹೋಗಿ ಶಾಲೆ ಹೋಗೋದು ಗುಡಿಯಾಗ ಆಡಿದ್ನ್ಯಾ, ಮಠದಾಗ ಆಡಿದ್ನ್ಯಾ, ರೋಡ್ನ್ಯಾಗ ಆಡಿದ್ನ್ಯಾ, ಬರೀ ರೋಡ್ನ್ಯಾಗ ಆಡಾಡ್ತಿರ್ತಾರ. ನಮ್ಮ ಅಮ್ಮಗ ಒಂದ್ ನೂರ್ ಸಲ ಹೇಳ್ತಿರ್ತೀವಿ ನಾವು. ಹಂಗ ಈ ಹ- ಹಳ್ಳಿ ಈಗ ಮತ್ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಸರ್ಕಾರಿ ಶಾಲೆಗಳನ್ನು ಮುಚ್ಚಬೇಕಂತೇಳಿ ಈಗಿನ ಸರ್ಕಾರ ಪ್ಲಾನ್ ಮಾಡೈತಿ, ಪ್ರೈವೇಟೈಸೇಷನ್ ಮಾಡ್ಬೇಕಂತ ಮಾಡೇವಿ.
ನಾ ಹೇಳಿದಿಲ್ಲ, ನಾ ಹೇಳಿದಿಲ್ಲ.
ಅದಕ್ಕೆ ನಾವು ಅವ್ರಿಗೆ ತಡೆಗೋಡೆಯಾಗಿ ಮಾನ್ಯ ಅವ್ರ ಕಡೆಯಿಂದ ಒಂದು ಸಮಿತಿ ರಚನೆ ಮಾಡಂತ ಹೇಳಿ ಪ್ರೈಮರಿ ಶಾಲೆ ಮುಚ್ಚೋಂಗಿಲ್ಲ. ಈ ರೀತಿ ಆದ್ರ ಪ್ರೈಮರಿ ಶಾಲೆ ಉಳಿಯುವುದಿಲ್ಲ, ಸರ್ಕಾರಿ ಶಾಲೆಗಳು ಉಳಿಯುವುದಿಲ್ಲ. ನೀವು ಮಕ್ಕಳನ್ನ ಹೆಚ್ಚು ಸರ್ಕಾರಿ ಶಾಲೆ ಉಳಿಸ್ ಕಳಿಸ್ಬೇಕ, ಕನ್ನಡದಲ್ಲೇ ಕಲಿಸ್ಬೇಕ. ಕನ್ನಡದಲ್ಲಿ ಕಲ್ತಾರು ಕೂಡ ಒಂದು ಒಳ್ಳೆಯ ಹುದ್ದೆಯಲ್ಲಿದ್ದಾರೆ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.